ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಮೊದಲಿಗೆ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಕಾರರು ನನ್ನ ಒಂದು ಹೋರಾಟದ ಆದಿ ಮತ್ತು ನಾನು ಈ ರೀತಿ ಹೋರಾಟ ಮಾಡಲಿಕ್ಕೆ ಉತ್ತಮವಾದಂಥ ಹೋರಾಟದ ಮೂಲಕ ಕೊಂಡೊಯ್ದಿರ್ತಕ್ಕಂಥ ನಮ್ಮ ದಿವಂಗತ ಜಿಗಣೇಶ್ ಶಂಕರ ಪಾದ ಕಮಲಗಳಿಗೆ ಇವತ್ತಿನ ದಿವಸ ನನ್ನ ಗುರುಗಳು ನನ್ನ ಸಂಪೂರ್ಣವಾದಂತಹ ಒಂದು ಬೆಳಕು ಅಂತ ಹೇಳಿದ್ರೆ ಹೋರಾಡದ ಬೆಳಕು ಹೇಳಿದ್ರೆ ನನ್ನ ಗುರುಗಳು ನಮ್ಮ ದಿವಗಂತ ಜಿಗಣೇಶ್ ಶಂಕರನನ್ನ ಪಾದ ಕಂಬಲಗಳಿಗೆ ಸಂದರ್ಭದಲ್ಲಿ ನನ್ನ ಬಹುಕೋಟಿ ಭೇಮ ನಮನಗಳನ್ನು ನಾವು ಸಲ್ಲಿಸ್ತಾ ಈ ಒಂದು ಪತ್ರಿಕೆ ಹೇಳಿಕೆಯ ಹಿನ್ನೆಲ ಹಿನ್ನೆಲೆಯಲ್ಲಿ ಅಡಗಿರ್ತಕ್ಕಂಥ ವಿಚಾರ ಏನಂತ ಹೇಳಿದ್ರೆ ಇದು ಮರುವೆ ಹಳ್ಳ ಆ ಮರುವೆ ಹಳ್ಳದ ಗ್ರಾಮ ಪಂಚ ಗ್ರಾಮದಲ್ಲಿ ಒಬ್ಬ ಬಲಿಷ್ಠ ವರ್ಗದವರೆಂದೇಳಿ ಈಗ್ಗುತ್ತಾ ಬೀಗುತ್ತಾ ಈವತ್ತಿನ ದಿವಸ ಸರ್ಕಾರಿ ಸರ್ವೆ ಅಧಿಕಾರಿಗಳು ಬಂದ ಇದು ಸರ್ಕಾರಕ್ಕೆ ಸೇರಿರ್ತಕ್ಕಂಥ ಸರ್ಕಾರಿ ಜಮೀನು ಇದು ಎಲ್ಲ ಜಾತಿಯ ಬಡವರುಗಳ ಮೀಸಲಿಟ್ಟಿರ್ತಕ್ಕಂಥ ಜಮೀನು ಎನ್ನುವಂತ ನಿಗದಿಪಡಿಸಿ ಬಂಗಾರಪೇಟೆ ತಾಲೂಕು ಸರ್ವಾಧಿಕಾರಿ ಸರ್ವೆ ಅಧಿಕಾರಿಗಳನ್ನು ಕರೆಯಿಸಿ ಇದು ಎರಡು ಎಕರೆ ಎರಡು ಎಕರೆ ಮೂವತ್ತಾರು ಗುಂಟೆ ಇಪ್ಪತ್ತಾರು ಗುಂಟೆ ಇದು ಸರ್ಕಾರಿ ಖರಾಬ್ ಇದು ನಿವೇಶನ ರೈತರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಮೀನು ಹೇಳ್ಬಿಟ್ಟು ಹೇಳಿದತಕ್ಕಂಥ ಜಮೀನು ಇದನ್ನು ಸಂಬಂಧಪಟ್ಟಂಥ ಕೆಸರಹಳ್ಳಿ ಗ್ರಾಮ ಪಂಚಾಯಿತಿಯ ಮರವೇ ಹಳ್ಳದ ಗ್ರಾಮದ ನಿವಾಸಿಯಾದಂಥ ರಾಮಯ್ಯನವರು ರಾಮಸ್ವಾಮಿರವರು ದುರಂಕಾರಿ ರಾಮಸ್ವಾಮಿರವರು ಇವತ್ತಿನ ದಿವಸ ಈ ಒಂದು ಜಮೀನನ್ನು ಕಬಳಿಸಿ ಸರ್ಕಾರ ಸರ್ವೆ ಅಧಿಕಾರಿಗಳು ನಿಗದಿಪಡಿಸಿರ್ತಕ್ಕಂಥ ಸರ್ವೆ ಕಲ್ಲುಗಳನ್ನು ಬೌಂಡ್ರಿಯನ್ನು ಫಿಕ್ಸ್ ಮಾಡಿರ್ತಕ್ಕಂಥ ಕಲ್ಲುಗಳನ್ನು ಕಿತ್ತಾಕಿ ಇವತ್ತೊಂದು ರಾಜಾರೋಷವಾಗಿ ಉಳುವೆ ಮಾಡಿ ಇವತ್ತಿನ ದಿವಸ ಇದನ್ನು ಕಬಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಪಟ್ಟಿದ್ದಾರೆ ಆದ್ರಾಗ ನಾವು ಅವ್ರಿಗೆ ಧಿಕ್ಕಾರಾಗ್ತಾಯಿದ್ದೀವಿ ಈ ಸಂಬಂಧಪಟ್ಟಂಥ ಮೈಸೂರು ಕ್ಷೇತ್ರದ ಜನಪ್ರಿಯ ಶಾಸಕಗಳಿಗೂ ಕೂಡ ಇದರ ವಿಚಾರವಾಗಿ ಇದು ಸರ್ಕಾರಿ ಗೋಮಾಳ ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳು ಮತ್ತು ತಾಲೂಕು ಕಚೇರಿ ಆಡಳಿತ ಹೋಗಿ ಇದರ ವಿಚಾರವಾಗಿ ಇದರ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅದು ಸರ್ಕಾರಿ ಜಮೀನಾಗಿದ್ದರೆ ಅದನ್ನು ಮುಟ್ಕೊಳ್ಳಂತ ಕೂಡ ಸಂಬಂಧಪಟ್ಟಂಥ ತಿಳಿಸ ಅದು ಸಂಬಂಧಪಟ್ಟಂಥ ಶಾಸಕರು ತಿಳಿಸ್ರು ಕೂಡ ಅವರ ಮಾತನ್ನು ಕೂಡ ಲೆಕ್ಕಿಸದೆ ಈ ರಾಮಸ್ವಾಮಿ ಈ ದುರಂಕಾರಿ ರಾಮಸ್ವಾಮಿ ಇವತ್ತಿನ ದಿವಸ ಎರಡು ಎಕರೆ ಇಪ್ಪತ್ತಾರು ಗುಂಟೆಯ ಜಮೀನನ್ನು ಸರ್ವೆ ನಂಬರ್ ನೂರ ಮೂರು ಸರ್ವೆ ನಂಬರ್ ನೂರ ಮೂರು ಸರ್ವೆ ನಂಬರ್ ನೂರ ಮೂರು ಸರ್ವೆ ನಂಬರ್ ನೂರ ಮೂರರ ಎರಡು ಎಕರೆ ಇಪ್ಪತ್ತಾರು ಗುಂಟೆಯನ್ನು ಕಡಿಸಿದರೆ ನಾವು ನಾಳೆಯಿಂದ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯು ಎಲ್ಲ ಜಾತಿಯ ಕೇವಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಮಾತ್ರವಲ್ಲದೆ ಬಡತನ ರೇಖೆಗಿಂತ ತೀರಾ ಕಡುಬಡವರಾಗಿರ್ತಕ್ಕಂಥವರು ಒಬ್ಬ ಒಪ್ಪತ್ತಿಗೆ ಗಂಜಿ ಇಲ್ಲದೆ ಇರತಕ್ಕಂಥವರು ಖಾಸಗಿ ಮನೆಗಳಲ್ಲಿ ಅವರು ಬಾಡಿಗೆಯನ್ನು ಕೊಟ್ಟು ವಾಸ ಮಾಡುವಂಥವರು ಎಲ್ಲರೂ ಸಹ ಈ ಒಂದು ಜಮೀನಲ್ಲಿ ನಾವು ಗುಡ್ಸುಗಳು ಹಾಕ್ಕೋಬೋದು ಹಾಕಬೇಕು ಅಂತೇಳ್ಬಿಟ್ಟು ನಾವು ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾಯಿದ್ದೀವಿ ಇದನ್ನು ಏನಾದರೂ ಅತಿ ಶೀಘ್ರವಾಗಿ ಮುಟ್ಗೋಲು ಹಾಕ್ಕೊಂಡು ನಿವೇಶನ ರಹಿತ ಎಲ್ಲ ಜಾತಿಯ ಬಡವರಿಗೆ ಇದನ್ನು ಮೀಸಲಿಡಿಸಬೇಕು ಜೊತೆಗೆ ಸಂಬಂಧಪಟ್ಟಂಥ ಈ ಒಂದು ತಾಲೂಕು ನಮ್ಮ ಜನಪ್ರಿಯ ಶಾಸಕರು ಸಹ ಇದನ್ನು ಎಚ್ಚೆತ್ಕೊಂಡು ನಿವೇಶನ ರಹಿತ ಬಡ ಕುಟುಂಬಗಳಿಗೆ ವಿತರಿಸಬೇಕಂತ ಕೂಡ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಆದ ಕಾರಣದಿಂದಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ಕೆಲವೇ ದಿನಗಳಲ್ಲಿ ಈ ಒಂದು ದೀಪಾವಳಿಯ ಮುಗಿದ ನಂತರ ನಾವು ನಮ್ಮ ಒಂದು ಹೋರಾಟವನ್ನು ನಿಗದಿಪಡಿಸಿದ್ದೀವಿ ಇದೇ ಜಾಗದಲ್ಲಿ ಗುಡ್ಸಗಳ್ ಕೂಡ ನಾವು ಹಾಕಲಿಕ್ಕೆ ಪ್ರಯತ್ನ ಪಡ್ತೀವಿ ಅದಕ್ಕೆ ನಮಗೆ ಎಲ್ಲ ಸಹಕಾರ ಮತ್ತು ಸಹಮತ ಮತ್ತು ಅವರ ಅಭಿಮತಗಳನ್ನು ನಮಗೆ ಕೊಟ್ಟು ನಮ್ಮ ಬಂಗಾಪೆ ತಾಲೂಕು ದಂಡಾಧಿಕಾರಿಗಳಿ ದಂಡಾಧಿಕಾರಿಗಳು ಸ್ಥೂಲವಾಗಿ ಇದನ್ನು ಪರಿಶೀಲಿಸಿ ದಾಖಲೆಗಳೇನಾದರೂ ಇದ್ದರೆ ನಾವು ಅದನ್ನು ಬಿಟ್ಟುಕೊಡ್ತೀವಿ ಏನಾದರೂ ಸರ್ವೆ ನಂಬರ್ ನೂರ ಮೂರರಲ್ಲಿ ಓ ಎರಡು ಎಕರೆ ಇಪ್ಪತ್ತಾರು ಗುಂಟೆ ಇದು ಸರ್ಕಾರಿ ನಿವೇ ಭೂಮಿ ಇದು ನಿವೇಶನ ರೈತರಿಗೆ ಮೀಸಲಿಟ್ಟಿರ್ತಕ್ಕಂಥ ಅಂತ ಹೇಳ್ಬಿಟ್ಟು ಏನಾದರೂ ಬಂದಿದ್ದೇ ಆಗಿದ್ದಲ್ಲಿ ದಯವಿಟ್ಟು ನಮಗೆ ಗುಡ್ಸಗಳ್ ಹಾಕೋಕ್ಕೆ ಅನುವು ಮಾಡಿಕೊಡ್ಬೇಕಂತೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಮಾಧ್ಯಮಗಳ ಮೂಲಕ ನಾವು ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾಯಿದ್ದೀವಿ ಆ ಈ ಒಂದು ನಿರ್ಮಯ ಮೀಡಿಯಾ ಚಾನಲ್ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ